ಗುಡ್ ಮಾರ್ನಿಂಗ್ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ ನೋಡ್ರಿ. ನಾ ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾ ಇವತ್ತು ಹಲ್ಕಟ್ಟಿ ಜಾತ್ರೆಗೆ ನಡೆದಿರಿ. ಆ ಜಾತ್ರೆ ವಿಡಿಯೋ ಬರುತ್ತೆ. ಪ್ಲೀಸ್ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೈನಲಿ ಬಂದೇ ಬಿಟ್ಟು ನೋಡಿ ನಾವು ಹಲ್ಕಟ್ಟಿ ಜಾತ್ರೆಗೆ. ನೋಡಿ, ಇದು ದ್ವಾರ ಬಾಗಿಲು. ತುಂಬ ಕ್ರೌಡ್ ಇದೆ, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡಿ, ಹೋಗ್ತಾ ಇದ್ದಂಗೆ ನಮ್ಮ ಫ್ರೆಂಡ್ ಸಿಕ್ಕಿದ್ರು. ತುಂಬ ದಿನಗಳೇ ಆಗಿತ್ತು ನಮ್ಮ ಫ್ರೆಂಡ್ ಜೊತೆ ನಾನು ಮಾತಾಡ್ದೇನೆ. ಅವ್ರು ಸಿಕ್ಕಿದ್ದು ತುಂಬ ಖುಷಿ ಆಯಿತು ನನಗೆ. ಫ್ರೆಂಡ್ ಸಿಕ್ಕಿದ್ರು ಮತ್ತು ನಮ್ಮ ರಿಲೇಷನ್ ಸಿಕ್ಕಿದ್ರು, ನಮ್ಮ ಅವರೆಲ್ಲ ಸಿಕ್ಕಿದ್ದಾರೆ. ಜಾತ್ರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ವೇನ್ರಿ? ನಮ್ಮದು ಹಳೆ ಎಲ್ಲ ನೆನಪು ಬಂತು. ಚಿಕ್ಕ ವಯಸ್ಸಲ್ಲಿ ನಾವು ತರಲೆ ಮಾಡಿರೋದು, ಜಾತ್ರೆಯಲ್ಲಿ ಹಠ ಮಾಡಿ ಅಮ್ಮನ ಹತ್ರ ಕಾಸು ಇಸ್ಕೊಂಡು ಸರಗಳು ತಗೊಳ್ಳೋದು. ನಾವು ಜಾತ್ರೆ ಬಂದರೆ ಮನೆಗೆ ಬರ್ತಾಯಿರಲಿಲ್ಲ. ಜಾತ್ರೆಯಲ್ಲಿ ಅಲ್ಲಿ ಜೋ ಉಯ್ಯಾಲೆ ಆಡೋದು, ಆಮೇಲೆ ಅವೆಲ್ಲ ಆಟ ಆಡೋಕ್ಕೆ ತುಂಬ ಇತ್ತು ಅವಾಗೆಲ್ಲ, ಖುಷಿ ಆಗ್ತಿತ್ತು. ನಾವು ಫ್ರೆಂಡ್ಗೆಲ್ಲರೂ ಸಾರಿ ಹಾಕ್ಕೊತಿದ್ರು ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿದ್ದುವಾಗ. ನೋಡಿ ಎಷ್ಟು ಸೇವ್ ನೋಡಿರಿ ಜಾತ್ರೆಯಲ್ಲಿ. ಸೇವ್ ತಿನ್ನೋಕ್ಕೆ ಖುಷಿ ನಂಗೆ ಇಷ್ಟ ತುಂಬ. ನೋಡಿ, ಫೈನಲಿ ನಾವು ದೇವಸ್ಥಾನ ಹತ್ರ ಬಂದೇ ಬಿಟ್ರಿ. ಜಾತ್ರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ನೋಡ್ರಿ. ಆ ಜಾತ್ರೆ ನೋಡಿ ನಮಗಂತೂ ಭಾಳ ಖುಷಿ ಆಗುತ್ತೆ ರೀ. ಜಾತ್ರೆ ನಾನು ಈಗ ಎರಡನೇ ಸರಿ ಈ ಜಾತ್ರೆಗೆ ಬರ್ತಾ ಇರೋದು. ಕಂಟಿನ್ಯೂ ಇದೆ ಈ ಬ್ಲಾಗ್ ನೋಡಿ, ಸಪೋರ್ಟ್ ಮಾಡಿ ನಮಗೆ ದಯವಿಟ್ಟು.